ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ಮನೆಯಲ್ಲಿ ದೀಪ ಹಚ್ಚೋದಕ್ಕೆ ತುಂಬಾನೇ ಮಹತ್ವವಿದೆ ಸ್ನೇಹಿತರೆ. ಅದರಲ್ಲಿ ನಾವು ಹಣಕಾಸಿನ ಸಮಸ್ಯೆಗೆ ಯಾವ ಸ್ಥಳಗಳಲ್ಲಿ ದೀಪ ಹಚ್ಚೋದ್ರಿಂದ ನಮ್ಗೆ ಸಂಪೂರ್ಣವಾಗಿ ಹಣದ ಕೊರತೆ ನಿವಾರಣೆಯಾಗುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಭೂಮಿ ಮೇಲೆ ಹುಟ್ಟಿರುವಂತ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ಅನುಸರಿಸುವ ವಿಧಾನ ಅಂದ್ರೆ ಪೂಜೆ, ಪುನಸ್ಕಾರ, ವ್ರತಗಳನ್ನ ಮಾಡೋದ್ರ ಮೂಲಕ ತಮ್ಮೆಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದು ಅಂತ ನಾವು ನಂಬಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ದೇವರನ್ನ ಪೂಜೆಯನ್ನ ಮಾಡ್ತೀವಿ. ಅದರಲ್ಲೂ ಹಣಕಾಸಿನ ಸಮಸ್ಯೆಗೆ ಮನೆಯಲ್ಲಿ ಸುಖ ಶಾಂತಿ ಮೊದಲನೇದಾಗಿ ಬೇಕಾಗಿರೋದು ಒಂದು ಮನೆಯಲ್ಲಿ ನೆಮ್ಮದಿ. ಇದೆಲ್ಲದೂ ನಮ್ಗೆ ಸಿಗ್ಬೇಕಂದ್ರೆ ದೇವರ ಪೂಜೆಯನ್ನ ಮಾಡ್ಬೇಕು. ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನ ಪೂಜಿಸೋದ್ರಿಂದ ನಮ್ಗೆ ಆರ್ಥಿಕ ಸಮಸ್ಯೆಗಳಿಂದ ಪರಿಹಾರ ಮತ್ತು ಜೀವನದಲ್ಲಿ ಸಂತೋಷವನ್ನ ಸಿಗುತ್ತೆ ಅಂತ ನಾವು ನಂಬಿಕೆ ಇಡಲಾಗಿದೆ ಸ್ನೇಹಿತರೆ. ಅದರಲ್ಲೂ ಕೂಡ ನಾವು ಪ್ರತಿನಿತ್ಯ ಪೂಜೆಯನ್ನ ಮಾಡೋದಕ್ಕಿಂತ ಒಂದು ವಿಶೇಷವಾದ ದಿನದಲ್ಲಿ, ಸಮಯದಲ್ಲಿ ಮಾಡುವಂತ ಪೂಜೆಗೆ ಅತ್ಯಧಿಕ ಫಲವನ್ನ ನಾವು ಪಡ್ಕೋಬಹುದು. ಅಂದ್ರೆ ಹುಣ್ಣಿಮೆ ದಿನದಂದು ನಾವು ದೀಪವನ್ನ ಹಚ್ಚೋದ್ರಿಂದ ಇತರ ದಿನಗಳಿಗಿಂತ ಹೆಚ್ಚು ಮಂಗಳಕರವಾದ ನಮ್ಗೆ ಶುಭ ಫಲಗಳು ಸಿಗುತ್ತೆ ಅಂತ ನಂಬಲಾಗಿದೆ. ಹಾಗಿದ್ರೆ ನಾವು ಹಣದ ಸಮಸ್ಯೆ ನಿವಾರಣೆಗಾಗಿ ಯಾವ ಸ್ಥಳಗಳಲ್ಲಿ ದೀಪವನ್ನ ಹಚ್ಚೋದ್ರಿಂದ ಆದಷ್ಟು ಬೇಗನೆ ಆರ್ಥಿಕ ಸಮಸ್ಯೆ ನಮ್ಗೆ ನಿವಾರಣೆಯಾಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದೇವರ ಮನೆಯಲ್ಲಿ ನಾವು ದೀಪವನ್ನ ಹಚ್ತೀವಿ. ಪ್ರತಿಯೊಬ್ರು ಮನೆಯಲ್ಲೂ ಕೂಡ ದೇವರ ಮನೆಯಲ್ಲಿ ದೀಪವನ್ನ ಹಚ್ತಾರೆ, ಹಾಗೇನೆ ಪೂಜೆಗಳನ್ನ ಮಾಡ್ತಾರೆ. ಆದ್ರೆ ನಾವು ಮಾಡುವಂತ ಪೂಜೆ ಅತಿ ಶೀಘ್ರವಾಗಿ ಫಲವನ್ನ ಕೊಡ್ಬೇಕು ಅಂದ್ರೆ ನಾವು ಹಚ್ಚುವಂತ ದೀಪ ಎಲ್ಲಿ ಹಚ್ತೀವಿ, ಹಾಗೆ ಯಾವ ಸಮಯದಲ್ಲಿ ಹಚ್ತೀವಿ ಅನ್ನೋದು ಬಹಳನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಎಲ್ರು ಪೂಜೆಯನ್ನ ಮಾಡ್ತಾರೆ, ನಾವು ಪೂಜೆಯನ್ನ ಮಾಡೋಣ ಅಂತ ಹೇಳಿ ಅಡ್ಡಾದಿಡ್ಡಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಮ್ಗೆ ಪ್ರತಿಫಲ ಅನ್ನೋದು ಸಿಗಲ್ಲ ಸ್ನೇಹಿತರೆ. ಸಮಸ್ಯೆ ಯಾವುದೇ ಇರ್ಲಿ, ಬೇಡ್ಕೊಳ್ಳೋ ರೀತಿ ಒಂದೇ ಆಗಿರ್ಬೇಕು. ನಾವು ನಿಷ್ಕಲ್ಮಶ ಮನಸ್ಸಿನಿಂದ ನಾವು ದೇವರ ಪೂಜೆಯನ್ನ ಮಾಡಿ ದೀಪವನ್ನ ಹಚ್ಚೋದ್ರಿಂದ ಅದೆಂಥದ್ದೇ ಕಠಿಣ ಸಮಸ್ಯೆಗಳಿರ್ಲಿ, ಹಣದ ಸಮಸ್ಯೆ ಆಗಿರ್ಬೋದು ಅಥವಾ ಕೌಟುಂಬಿಕ ಕಲಹಗಳಾಗಿರ್ಬೋದು, ಪ್ರತಿ ಒಂದಕ್ಕೂ ಕೂಡ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಯಾಕಂದ್ರೆ ಸಮಸ್ಯೆ ಅಂತ ಒಂದಿದ್ರೆ ಅದಕ್ಕೆ ಪರಿಹಾರನೂ ಕೂಡ ಇದ್ದೇ ಇರುತ್ತೆ ಸ್ನೇಹಿತರೆ. ಅದನ್ನ ನಾವು ತಾಳ್ಮೆಯಿಂದ ಎದುರಿಸ್ಬೇಕು ಅಷ್ಟೇ. ಹಾಗಿದ್ರೆ ನಾವು ಯಾವ ಸ್ಥಳದಲ್ಲಿ ಯಾವ ಎಣ್ಣೆಯಿಂದ ದೀಪವನ್ನ ಹಚ್ಚೋದ್ರಿಂದ ಹಣಕಾಸಿನ ಸಮಸ್ಯೆ ಅತಿ ಶೀಘ್ರವಾಗಿ ನಿವಾರಣೆ ಆಗುತ್ತೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ನಾವು ಪೂಜಾ ಕೊಠಡಿಯಲ್ಲಿ ಪ್ರತಿನಿತ್ಯವೂ ಕೂಡ ದೀಪವನ್ನ ಹಚ್ತಿರ್ತೀವಿ. ಅದರಲ್ಲಿ ಬಹಳನೇ ಮುಖ್ಯವಾಗಿ ಆರ್ಥಿಕ ಸಮಸ್ಯೆ ನಿವಾರಣೆ ಆಗ್ಬೇಕು ಅಂತಂದ್ರೆ ತುಪ್ಪದಿಂದ ದೀಪವನ್ನ ಹಚ್ಚಬೇಕು. ಇದ್ರಿಂದ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ಋಣಾತ್ಮಕ ಶಕ್ತಿಗಳು ಕೂಡ ಇದ್ರೂ ಕೂಡ ಆದಷ್ಟು ಬೇಗನೆ ದೂರ ಆಗೋದ್ರ ಜೊತೆಗೆ ಲಕ್ಷ್ಮೀ ದೇವಿಯ ಅನುಗ್ರಹದ ಜೊತೆಗೆ ಕುಟುಂಬದ ಎಲ್ಲಾ ಸದಸ್ಯರಿಗೂ ಕೂಡ ಆರೋಗ್ಯ ಅನ್ನೋದು ದೊರೀತಾ ಬರುತ್ತೆ ಸ್ನೇಹಿತರೆ.
ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮೀ ದೇವಿ ನಮ್ಗೆ ಒಲಿದ್ರೆ ಆರೋಗ್ಯ, ಆಯಸ್ಸು, ಸುಖ, ಸಂಪತ್ತು ಪ್ರತಿಯೊಂದು ಕೂಡ ನಮ್ಗೆ ಲಭಿಸ್ತಾ ಬರುತ್ತೆ. ಹಾಗಾಗಿ ದೇವರ ಮನೆಯಲ್ಲಿ ಯಾರೆಲ್ಲ ಇಷ್ಟೂ ದಿನ ಯಾವ ಎಣ್ಣೆಯಿಂದ ನೀವು ದೀಪವನ್ನ ಹಚ್ತಿದ್ದೀರೋ ಅದ್ರ ಬದಲು ತುಪ್ಪವನ್ನ ಬಳಸಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೆ ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಜೊತೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಕೂಡ ದೊರೀತಾ ಬರುತ್ತೆ. ಇನ್ನು ಎರಡನೇದಾಗಿ ತುಳಸಿ ಗಿಡದ ಮುಂದೆ ನಾವು ತುಪ್ಪದ ದೀಪವನ್ನ ಹಚ್ಚೋದು ಬಹಳನೇ ಮುಖ್ಯ ಆಗುತ್ತೆ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನ ಅತ್ಯಂತ ಪವಿತ್ರ ಅಂತ ಕರಿತೀವಿ. ಹುಣ್ಣಿಮೆ ದಿನ ವಿಶೇಷವಾಗಿ ತುಳಸಿ ಗಿಡದ ಮುಂದೆ ಎರಡು ತುಪ್ಪದ ದೀಪವನ್ನ ಹಚ್ಚೋದ್ರಿಂದ ಹಣದ ಕೊರತೆ ಆದಷ್ಟು ಬೇಗನೆ ನಿವಾರಣೆಯಾಗುತ್ತೆ ಅಂತ ಹೇಳಲಾಗುತ್ತೆ. ಶಾಸ್ತ್ರದ ನಂಬಿಕೆಗಳ ಪ್ರಕಾರ ಬ್ರಹ್ಮ, ವಿಷ್ಣು, ಮಹೇಶ್ವರ ಅರಳಿ ಮರದಲ್ಲಿ ನೆಲೆಸಿದ್ದಾರೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಹುಣ್ಣಿಮೆ ದಿನ ಅರಳಿ ಮರದ ಕೆಳಗೆ ತುಪ್ಪದ ದೀಪವನ್ನ ಹಚ್ಚೋದ್ರಿಂದ ತ್ರಿಮೂರ್ತಿಗಳ ಆಶೀರ್ವಾದ ದೊರೆಯುವುದರ ಜೊತೆಗೆ ಪೂರ್ವಜರ ಅನುಗ್ರಹವೂ ಕೂಡ ನಮ್ಗೆ ದೊರೆಯುತ್ತೆ. ಹಾಗೇನೆ ನಮ್ಮೆಲ್ಲಾ ಸಂಕಷ್ಟಗಳು ಕೂಡ ದೂರ ಆಗುತ್ತೆ ಸ್ನೇಹಿತರೆ. ಇನ್ನು ಮೂರನೇದಾಗಿ ಬಹಳನೇ ಮುಖ್ಯವಾಗಿ ಮನೆಯ ಮುಖ್ಯ ದ್ವಾರ. ಮನೆಯ ಮುಖ್ಯ ದ್ವಾರ ಎಷ್ಟು ನಾವು ಸ್ವಚ್ಛವಾಗಿ ಸುಂದರವಾಗಿ ಇಟ್ಕೊಂಡಿರ್ತೀವೋ ಅಷ್ಟ್ರ ಮಟ್ಟಿಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ವಾಸವಾಗಿದ್ದಾಳೆ ಅಂತ ಹಿರಿಕರು ಹೇಳ್ತಿದ್ರು. ಹಾಗಾಗಿ ಮನೆಯ ಮುಖ್ಯ ದ್ವಾರವನ್ನ ನೋಡ್ತಿದ್ದಾಗ್ಲೇ ಹೇಳ್ಬೋದು ಆ ಮನೆಯ ಆದಾಯ ಅಭಿವೃದ್ಧಿಯನ್ನ. ಹಾಗಾಗಿ ಮನೆಯ ಮುಖ್ಯ ದ್ವಾರದ ಬಳಿ ತುಪ್ಪದ ದೀಪವನ್ನ ಹಚ್ಚಿಡುವಂಥದ್ದು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಹುಣ್ಣಿಮೆ ದಿನದಂದು ಮನೆಯ ಮುಖ್ಯ ದ್ವಾರದ ಬಾಗಿಲಿಗೆ ಹಸುವಿನ ತುಪ್ಪದ ಒಂದು ದೀಪವನ್ನ ಹಚ್ಚೋದ್ರಿಂದ ನಾವು ಏನೇ ಒಂದು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಆದಷ್ಟು ಬೇಗನೆ ನಿವಾರಣೆಯಾಗುತ್ತೆ. ಯಾಕಂದ್ರೆ ಮನೆಗೆ ಒಳ್ಳೇದು ಕೆಟ್ಟದ್ದು ಎರಡೂ ಕೂಡ ಅದು ಬರುವಂತದ್ದೇ ಒಂದು ಹೊಸ್ತಿಲ ಮುಖಾಂತರ. ಹಾಗಾಗಿ ನಾವು ಹೊಸ್ತಿಲಿಗೆ ಎರಡು ತುಪ್ಪದ ದೀಪವನ್ನ ಹುಣ್ಣಿಮೆ ದಿನ ಹಚ್ಚೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ದೂರ ಆಗಿ ಆದಷ್ಟು ಬೇಗನೆ ಹಣದ ಕೊರತೆ ಅನ್ನೋದು ನಿವಾರಣೆ ಆಗುತ್ತೆ ಬರುತ್ತೆ ಸ್ನೇಹಿತರೆ. ಪ್ರತಿಯೊಂದು ದಿನಕ್ಕೂ ಅದರದ್ದೇ ಆದಂತಹ ಮಹತ್ವವಿದೆ ಸ್ನೇಹಿತರೆ. ಅದೇ ರೀತಿ ಹುಣ್ಣಿಮೆಗೆ ಹೆಚ್ಚಿನ ಮಹತ್ವವಿದೆ. ಈ ದಿನದಲ್ಲಿ ನಾವು ದೇವರ ಕೋಣೆಯಲ್ಲಿ ತುಳಸಿ ಗಿಡದ ಮುಂದೆ ಹಾಗೆ ಹೊಸ್ತಿಲ ಮುಂದೆ ನಾವು ತುಪ್ಪದ ದೀಪ ಹಚ್ಚೋದ್ರಿಂದ ಹಣಕಾಸಿನ ಸಮಸ್ಯೆ ಅತಿ ಬೇಗನೆ ನಿವಾರಣೆ ಆಗುತ್ತೆ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.